ಆತ್ಮೀಯರೇ, ಇದು ನಲಿಕಲಿ ತರಗತಿಯ ಮೂರನೇ ತರಗತಿ ಮಕ್ಕಳು ಕಡ್ಡಿಗಳಿಂದ ಅಂಕಿಗಳ ರಚನೆಯನ್ನು ಮಾಡುವ ಒಂದು ಚಟುವಟಿಕೆ. ಇಲ್ಲಿ ಮೂರನೇ ತರಗತಿಯ ಮಕ್ಕಳು ಬಹಳ ಉತ್ಸುಕತೆಯಿಂದ ನಾವು ಹೇಳಿದಂತೆ ಮನೆಯಿಂದ ಕಡ್ಡಿ ಪೆಟ್ಟಿಗೆಗಳನ್ನು ತಂದು ಆ ಕಡ್ಡಿಗಳನ್ನು ಎಣಿಸಿ ಅವುಗಳನ್ನು ಅವ್ರವ್ರ ಸಂಖ್ಯೆಗಳನ್ನು, ಕಡ್ಡಿ ಸಂಖ್ಯೆಗಳನ್ನು ಇಲ್ಲಿ ಬರೆದ್ವಿ. ಬರೆದ ಮೇಲೆ ಅವುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆದ್ವಿ. ಬರೆದ ನಂತರ ಈ ಮಕ್ಕಳು ಕಡ್ಡಿಯಲ್ಲಿ 1ರಿಂದ 10ರವರೆಗೂ ಅಂಕಿಗಳನ್ನು ರಚನೆ ಮಾಡಿದರು. ಬಹಳ ಆಸಕ್ತಿಯಿಂದ ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದರು. ಅದೇ ಮಗು ಇಲ್ಲಿ ಕಡ್ಡಿಯಿಂದ ಅಂಕಿಗಳನ್ನು ಮಾಡ್ತಾ ಇದೆ. ಭಾಳಷ್ಟು ಪ್ರೀತಿಯಿಂದ, ಸಂತೋಷದಿಂದ ಕಲಿಕೆಯಲ್ಲಿ, ಚಟುವಟಿಕೆಯಲ್ಲಿ ಭಾಗವಹಿಸಿ ಈ ಅಂಕಿಗಳನ್ನು ಮಾಡ್ತಾ ಇದ್ದಾರೆ. ಈ ಮಗು ನೋಡು, 11 ಅಂಕಿವರೆಗೆ ಬಂದಿದೆ. ಮುಂದೆ 12 ಮಾಡಲು ಸಹ ಅವಳಿಗೆ ಗೊತ್ತಾಗಿದೆ. ಹೀಗೆ ಈ ಮಕ್ಕಳು ಕಡ್ಡಿಯಲ್ಲಿ ಅಂಕಿಗಳ ರಚನೆಯನ್ನು ಮಾಡ್ತಾ ಇದ್ದಾರೆ. ಏಯ್ ಹುಡುಗರು, ಇವು ಮಕ್ಕಳು ಬಾಯ್ ಮಾಡ್ತಾವು, ನಾವು ಎಷ್ಟು ಹೇಳಿದರೂ ಕೇಳೋದಿಲ್ಲ. ಭಾಳ ಪ್ರೀತಿಯಿಂದ ಆ ಅಂಕಿಗಳನ್ನು ರಚನೆ ಮಾಡಿದ್ದಾರೆ. ಅದೇ 1, 2, 3, 4, 5, 6, 7, 8, ಹೀಗೆ ಮಕ್ಕಳಿಗೆ ಈ ಅಂಕಿಗಳ ಒಂದು ಪರಿಕಲ್ಪನೆ ಮತ್ತು ಜ್ಞಾನ ಚಟುವಟಿಕೆಯಿಂದ ಮಾಡಿದರೆ ಬಹಳ ಕಲಿಕೆಯು ಪೂರ್ಣ ಆಗುವುದು ಮತ್ತು ಪರಿಣಾಮಕಾರಿಯಾಗುವುದು. ಭಾಳ ಪ್ರೀತಿಯಿಂದ ಮಕ್ಕಳು ಈ ಕಡ್ಡಿಗಳನ್ನು ತಂದು ತಮ್ಮ ಕುಶಲತೆಯನ್ನು, ಒಂದು ಕಲೆಯನ್ನು ಈ ಕೆಳಗೆ ಕುಂದ್ರಬೇಕಪ್ಪ. ಹಾಂ, ಭಾಳ ಪ್ರೀತಿಯಿಂದ. ಹಾಂ, ವಿನಯ, ನಾಳೆ ಮಾಡ್ಬೇಕಾ ನೀನು ಕಡ್ಡಿ ತಂದು? ಹಾಂ, ಎಲ್ಲ ಮಕ್ಕಳು ಭಾಳ ಪ್ರೀತಿಯಿಂದ ಈ ಒಂದು ಅಂಕಿಗಳಿಂದ, ಕಡ್ಡಿಗಳಿಂದ ಅಂಕಿ ರಚನೆ ಮಾಡುವ ಕಾರ್ಯದಲ್ಲಿ ಬಹಳ ಪ್ರೀತಿಯಿಂದ ತೊಡಗಿದ್ದಾರೆ. ಏಯ್, ಹಾಂ, ಮಗು ಚಟುವಟಿಕೆಯಿಂದ ಆದರೆ ಭಾಳಷ್ಟು ಪರಿಣಾಮಕಾರಿ ಕಲಿಕೆಯನ್ನು ಮಾಡ್ತಾ ಇದ್ದಾರೆ. ಮೂರನೇ ತರಗತಿಯ ಗಣಿತ ಪುಸ್ತಕದಲ್ಲಿ ಸೇತುಬಂಧದಲ್ಲಿ ಈ ಕಾರ್ಯಕ್ರಮ, ಈ ಕಲಿಕಾ ಕಾರ್ಯಕ್ರಮ ಬಂದಿದೆ. ಏ, ದಯವಿಟ್ಟು ಸುಮ್ಮನೆ ಇರ್ಬೇಕು ಮಕ್ಕಳು. ನಂತರ ಇದೇ ಕಡ್ಡಿಗಳಿಂದ ಇಂಗ್ಲೀಷ್ ವರ್ಣಮಾಲೆಯ ಅಕ್ಷರಗಳನ್ನು ಸಹ ನಾವು ಕಲಿಸ್ಬೋದು. ಅದು ಒಂದು ಚಟುವಟಿಕೆಯನ್ನು ನಾನು ಮುಂದಿನ ಅವಧಿಯಲ್ಲಿ ಅವರಿಗೆ ಮಾಡಿ ಕಲಿಯಲು ತಿಳಿಸುವೆ. ಈ ಮಕ್ಕಳು ಈ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಅವರ ಕಲಿಕೆ ಇದೇ ರೀತಿ ಮುಂದುವರಿಲಿ ಅಂತ ಆಶಿಸ್ತೇನೆ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರ ಶಾಲೆಯ ಒಂದು ಮೂರನೇ ತರಗತಿಯ ನಲಿಕಲಿ ತರಗತಿಯ ಚಟುವಟಿಕೆಯ ಒಂದು ವಿಡಿಯೋ ಆಗಿದೆ. ತಾವೆಲ್ಲರೂ ಇದನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿ.